Hello, ನಮಸ್ಕಾರ ಎಲ್ರಿಗೂ. ನಾನ್ Gayathri. Welcome to my channel Gayu's Glitz. ಸೀರೆ ನೋಡಿದ ತಕ್ಷಣ ಅನ್ಕೋತೀರಿ ಇವತ್ತು ರೆಡಿಯಾಗಿ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ಇಲ್ಲ, ನಾನು ವಿಡಿಯೋಗೋಸ್ಕರ ರೆಡಿ ಆಗ್ಲೇ ಇಲ್ಲ. ಈಗಷ್ಟೇ ಒಂದು ಮದ್ವೆಗೆ ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ಜಸ್ಟ್ ಮನೆಗೆ ಬಂದೆ. ಬಂದ ತಕ್ಷಣ ನಮ್ದೇ ಸೀರೆ ಅಲ್ವಾ, ಯಾಕೆ ವಿಡಿಯೋ ಸ್ಟಾರ್ಟ್ ಮಾಡಬಾರ್ದು ಅನ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನಾ ಯಾವಾಗಲೂ ಹೇಳ್ತೀನಿ ಮದ್ವೆಗೆ ಉಟ್ಕೋಬೋದು ಮದ್ವೆಗೆ ಉಟ್ಕೋಬೋದು ಅಂತ. ಇವತ್ತು ಮದ್ವೆ ಮುಗಿಸ್ಕೊಂಡು ಬಂದಿದ್ದೀನಿ. ಇದು ನಾನು ಕೋಟಾ ಚೆಕ್ಸ್ ಅಂತ ಹೇಳ್ತೀನಿ, ನಾವಿಟ್ಟಿರೋ ಹೆಸರು ಇದು ಕೋಟಾ ಚೆಕ್ಸ್ ಅಂತ ಹೇಳಿ. ಇದಕ್ಕೆ ಅವ್ರು ಏನ್ ಸಿ ಏನಂತ ಸಿಮೋರಿ ಸಿಮೋರಿ ಅಂತಾನೆ ಏನೋ ಕರೀತಾರೆ. ನಂಗೂ ಅದು ಕರೆಕ್ಟಾಗಿ ಆ ಹೆಸರು ಗೊತ್ತಿಲ್ಲ. ಟ್ರಾನ್ಸ್ಪರೆಂಟ್ ಸೀರೆ ತುಂಬಾ ಚೆನ್ನಾಗಿ, ಎಷ್ಟು ಫ್ರಿಲ್ಸ್ ಬಂದಿದೆ, ಅಷ್ಟು ಚೆನ್ನಾಗಿದೆ ಸೀರೆ. ಹಾಗೆ ಬ್ಲೌಸ್ ಆಲ್ಸೋ ಪೇಷನ್ಸ್ ನನಗಿಲ್ಲ, ಇರೋ ಬ್ಲೌಸಿಗೆ ಮ್ಯಾಚ್ ಮಾಡ್ಕೊಂಡು ಉಟ್ಕೊಂಡು ಹೋದೆ. ಇದು ಆಕ್ಚುಲಿ ಪ್ಯಾಕ್ ಮಾಡಿದಾಗ ಪಿಂಕ್ ಕಲರ್ ಸೀರೆ, ಇದನ್ನ ಫೋಲ್ಡ್ ಮಾಡಿಟ್ಟಾಗ ಇದು ಪಿಂಕ್ ಸೀರೆ ಅನ್ಕೊಂಡೆ. ಪಿಂಕ್ ಸೆರಗು ಹಾಗೆ ರೆಡ್ ಸೀರೆಗೆ ಪಿಂಕ್ ಥ್ರೆಡ್ ಮಧ್ಯದಲ್ಲಿ ಬಂದಿರೋದ್ರಿಂದ pink and red combination beautiful ಆಗಿದೆ. ನಾನು ಉಟ್ಕೊಂಡ ಒಂದು ಮೂರ್ ನಾಲ್ಕು ಜನ ಕೇಳಿದ್ರು ಈ ಸೀರೆ ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂತ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೋಪ್ಫುಲಿ ನಿಮ್ಗೂ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಇದೇ ಕಲರ್ ಬೇಕು ಅಂದ್ರೆ ಇಲ್ಲ, ಯಾಕೆ ಅಂತಾನು ಹೇಳ್ಬಿಡ್ತೀನಿ. ಈ ಸೀರೆ ನಾನು ಯಾಕೆ ಎತ್ಕೊಂಡೆ ಅಂದ್ರೆ, ಇಲ್ಲಿ ನೋಡಿ ಒಂದು ಮೂರ್ ನಾಲ್ಕು ಡಾಟ್ ಬಿದ್ದಿದೆ. ಈ ಸೀರೆ ನಾನು ನಿಮಗೆ ಕಳ್ಸ್ಕೊಟ್ರೆ ಮೇಡಮ್ ಡ್ಯಾಮೇಜ್ ಇದೆ ಅಂತ ವಾಪಸ್ ಕಳಿಸ್ತೀರಾ. ನಾನು ನೋಡ್ಲಿಲ್ಲ, ಮೇಲ್ಭಾಗದಲ್ಲಿ ಅದು ಕಂಡಿದ್ದಕ್ಕೆ ಇದನ್ನ ಮತ್ತೆ ಪಾಪ ಅವ್ರಿಗೆ ವಾಪಸ್ ಕಳಿಸಿ, ಅವ್ರ ಪಾಪ ಶಿಪ್ಪಿಂಗ್ ಚಾರ್ಜಸ್ ಕೊಟ್ಟು ಇಲ್ಲಿ ಕಳ್ಸಿರ್ತಾರೆ ಪಾಪ ಅನ್ಸ್ತು. ಹೋಗ್ಲಿ ಬಿಡು, ನಾನೇ ಉಟ್ಕೊಂಬಿಡೋಣ, ಇದು ಗೊತ್ತೇ ಆಗಲ್ಲ ಅನ್ಕೊಂಡು ನಾನೇ ಉಟ್ಕೊಂಡೆ. ತುಂಬಾ ಚೆನ್ನಾಗಿದೆ, ತುಂಬಾ ಅಪ್ರಿಸಿಯೇಷನ್ ಸಿಕ್ಕಂತ ಸೀರೆ. ಸೊ ಇವತ್ತಿನ ಎಲ್ಲ ಕಲೆಕ್ಷನ್ಸ್ ನಾನು ನಿಮಗೆ ತೋರಿಸ್ತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸ್ಕ್ರೀನ್ ಶಾಟ್ ಕಳಿಸಿದ್ರೆ ನಿಮಗೆ ಸೀರೆನ ಕಳಿಸ್ಕೊಡ್ತೀವಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ಮೊದಲನೇದಾಗಿ ಇದು ಒಂದು ಸೀರೆ ಡ್ಯಾಮೇಜ್ ಬಂದಿದೆ. ಇಲ್ಲಿ ನೋಡಿ ಇಷ್ಟು ಡ್ಯಾಮೇಜ್ ಬಂದಿದೆ. ಇದು ಸೆರಗು ಕಟ್ ಸೆರಗ ಆಗಿರೋದ್ರಿಂದ ಇಷ್ಟನ್ನು ಕಟ್ ಮಾಡಿ ನಾವು ಜಿಗ್ ಜಾಗ್ ಮತ್ತೆ ಫಾಲ್ಸ್ ಎಲ್ಲ ಮಾಡ್ಕೋಬಹುದು. ಇಷ್ಟೇ, ಇಷ್ಟು ಡ್ಯಾಮೇಜ್. ಇದೊಂದು ಬ್ಯೂಟಿಫುಲ್ ಬ್ಲೂ ಸೀರೆ. ಇದು ಡ್ಯಾಮೇಜ್ ಇರೋದ್ರಿಂದ ಒಂದು ಟೂ ಹಂಡ್ರೆಡ್ ರುಪೀಸ್ ಕಡಿಮೆನೂ ಕೊಡೋಣ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಸಕ್ಕತ್ತಾಗಿದೆ. ಇದೆ ಆಕ್ಚುಲಿ ಎರಡು ಈ ತರ ಬಂದಿದೆಲ್ಲ ಸೀರೆ ಅಂತ ಎರಡು ನಾನು ನನಗೆ ಅಂತ ಎತ್ತಿಟ್ಕೊಂಡಿದ್ದೆ. ಇವಾಗ ಬೇಕಿದ್ರೆ ತಗೊಳ್ಳಿ, ಬೇಡ ಅಂದ್ರೆ ಓಕೆ, ಸೆರಗಲ್ಲಿದೆ ನಾನೇ ಇಟ್ಕೊಳ್ತೀನಿ. ಸೇಮ್ ಕಲರ್ ನಾನು ಉಟ್ಕೊಂಡಿದ್ದೀನಿ, ಹಾಗಾಗಿ ನೋಡಿ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಾನು ನಾನೇ ಇಟ್ಕೋತೀನಿ. ಇಲ್ಲಿ ನೀವು ನೋಡ್ತಾ ಇರೋದು ರೆಡ್, ನಾನು ಉಟ್ಕೊಂಡಿರೋದು ರೆಡ್. ಆದ್ರೆ ರೆಡ್ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ನಂದು ಉಟ್ಟಿರೋದು ಪಿಂಕ್ ಅಂಡ್ ರೆಡ್ ಮಿಕ್ಸ್ ಆಗಿದೆ. ಈ ಸೀರೆ ಆ ಥರ ಇಲ್ಲ, ಪಿಂಕ್ ಅಂಡ್ ರೆಡ್ ನಂದು ಮಿಕ್ಸ್. ಇದು ಫುಲ್ ಬ್ಲಡ್ ರೆಡ್, ಸಕ್ಕದಾಗಿದೆ ಸೀರೆ ಇದು, ತುಂಬಾ ಚೆನ್ನಾಗಿ. ಲಾಸ್ಟ್ ಟೈಮ್ ಇದನ್ನ ಇಟ್ಕೋಬೇಕಾದ್ರೆ ತುಂಬಾ ರಿಕ್ವೆಸ್ಟ್ ಮಾಡಿ ಒಬ್ರು ನನಗೆ ಬಿಡ್ಲೇ ಇಲ್ಲ. ಈಗ ನಾನು ಇಟ್ಕೊಳಕ್ ಬರಲ್ಲ, ಯಾಕಂದ್ರೆ ಇದು ಹೆಚ್ಚು ಕಡಿಮೆ ಅದೇ ರೆಡ್ ತರ ಅನ್ಸುತ್ತೆ. ಹಾಗಾಗಿ ಇದ್ರಲ್ಲಿ ಸುಮಾರು ಸೀರೆಗಳಿದೆ ರೆಡ್ ಅಲ್ಲಿ. ನಿಮ್ಗೆ ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ ಸ್ಕ್ರೀನ್ ಶಾಟ್ ಕಳಿಸಿ, ನಾ ಕಳ್ಸ್ಕೊಡ್ತೀನಿ. ಹಾಗೆ ಇದು ರೆಡ್ ಅಲ್ಲೇ ಒಂದ್ ಸ್ವಲ್ಪ ಡಾರ್ಕ್ ರೆಡ್, ಸೇಮ್ saree ಇದು. ಸೇಮ್ ನಾನೇನು ಉಟ್ಟಿದ್ದೇನೆ ಈ ತರ saree ರೆಡ್ ಅಲ್ಲೇ ಸ್ವಲ್ಪ ಡಾರ್ಕು. ಹಾಗೆ ಸೇಮ್ ಬ್ಲ್ಯಾಕ್, ಬ್ಲ್ಯಾಕ್ ಮಾತ್ರ ಬ್ಯೂಟಿಫುಲ್ ಆಗಿರುತ್ತೆ, ಯಾವ ಬ್ಲೌಸ್ ಆದ್ರೂ ಹಾಕೋಬಹುದು. ಸೇಮ್ ಈ ತರ ಸೀರೆಯಲ್ಲಿ ಬ್ಲ್ಯಾಕ್, ಸೇಮ್ ಇದೇ ಸೀರೆ ಆರೆಂಜ್ ಅಂಡ್ ಗ್ರೇ.
ಸೇಮ್ saree ಇದು, ಸೇಮ್ ನಾನು ಉಟ್ಕೊಂಡಿನಲ್ಲ ಇದೇ ತರ ಆರೆಂಜ್ ಮತ್ತೆ ಗ್ರೇ. ಆ ಮಮತಾ ಅನ್ನೋರು ಈ ಸೀರೆಗೆ ಸುಮಾರು ಎರಡು ತಿಂಗಳಿಂದ ವೇಟ್ ಮಾಡಿ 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 ಸಾಕಾಗಿ ಹೋಗಿದ್ರು. ಲ್ಯಾವೆಂಡ್ರು ನಮ್ಗೆ ಬಂದೇ ಇರಲಿಲ್ಲ, ನಿನ್ನೆ ಅಷ್ಟೇ ಬಂತು. ನೋಡ್ತಾ ಇದ್ರಲ್ಲ, ಇದು ಯಾವ ರೀತಿ ಸೀರೆ ಅಂದ್ರೆ ಇನ್ವಿಸಿಬಲ್ ಲೈನ್ಸ್ ಇರುತ್ತೆ ಇದರಲ್ಲಿ ಬಾರ್ಡ್ರಲ್ಲಿ. ಇದು ಬಾರ್ಡರು ಲ್ಯಾವೆಂಡರ್ ಕಲರ್, ಹಾಗೆ ಇದು ಸೆರಗು, ಫುಲ್ ಲೈನ್ಸ್ ಇರುತ್ತೆ, ಅದು ಬ್ಲೌಸು. ಸೊ ಇದು ಬ್ಯೂಟಿಫುಲ್ ಸೀರೆ. ಇದ್ರಲ್ಲಿ ಸುಮಾರು ಕಲರ್ಸ್ ನಾನು ತಗೊಂಡಿದ್ದೀನಿ. ಯಾವ್ದು ಉಟ್ರು ಅಷ್ಟೇ ಪ್ರಿಟ್ಟಿಯಾಗಿ ಕಾಣಿಸುತ್ತೆ. ಹಾಗೆ ಕಂಫರ್ಟಬಲ್ ಹೇಗೆ ಗೊತ್ತಾ, ಹೂ ತರ ಇರುತ್ತೆ ಸೀರೆಗಳು ಉಟ್ರೆ, ಹಾಗೆ ಬಾಳಿಕೆನೂ ಹಾಗೆ ಬರುತ್ತೆ. ಯಾಕಂದ್ರೆ ಗಟ್ಟಿ ಸೀರೆಗಳು ಯಾವ್ದೂನು ಅಷ್ಟು ತೆಳುವಾಗಿ ಹರಿದೋಗ್ಬಿಡುತ್ತೆ ಅನ್ನೋ ತರ ಸೀರೆಗಳು ಅಲ್ವೇ ಅಲ್ಲ. ಇದ್ರಲ್ಲಿ ಸುಮಾರು ಕಲರ್ಸ್ ಇದೆ, ತೋರಿಸ್ತೀನಿ. ಅದರಲ್ಲಿ ಸೇಮ್ ಲ್ಯಾವೆಂಡರ್ ಅಲ್ಲಿ ಆರೆಂಜ್, ಖಾಕಿ ಕಲರ್ ಇದೆ, ಇದೊಂಥರ ಬ್ರೌನ್ ಅಂತಾನೂ ಹೇಳ್ಬೋದು. ಇದು ಒಂದ್ ಇದ್ರಲ್ಲೂ ಸುಮ್ ಎಲ್ಲದ್ರಲ್ಲೂ ಸುಮಾರು ಸೀರೆಗಳಿದೆ. ಹಾಗೆ ಇದೊಂಥರ ಪಿಂಕಿಶ್ ಸೀರೆ, ಪೇಸ್ಟಲ್ ಇದು, ಇದರಲ್ಲೂ ಕೂಡ ಸುಮಾರು ಸೀರೆಗಳಿದೆ. ಹಾಗೆ ಹೇಳಿದ್ನಲ್ಲ, ಖಾಕಿ ಕಲರ್ ಸೀರೆ ಒಂದು, pink and grey, beautiful sarees ಇದು ಮಾತ್ರ. ಹಾಗೆ ಲೈನ್ ಸಿಲ್ಕ್, ಈ ಸಿಲ್ಕ್ ಸಾರಿಗೆ ಎಲ್ಲರೂ ಫ್ಯಾನ್ಸ್ ಅಪ್ಪ. ಅದು ಎಷ್ಟು ಸೀರೆ ತರಿಸ್ಕೊಟ್ಟಿದೀವೋ. ಇದು ಸೆರಗು, ಒಳಭಾಗದಲ್ಲಿ ಈ ತರ ಇರುತ್ತೆ. ಅಂಡ್ ಬ್ಯೂಟಿಫುಲ್ ಬ್ಲೌಸ್ ಮಾತ್ರ ತುಂಬಾ ಚೆನ್ನಾಗಿ ಕೊಡ್ತಾರೆ. ನೋಡಿ ಬ್ಲೌಸ್ ಹೇಗಿದೆ, ಫುಲ್ ಗ್ರ್ಯಾಂಡ್ ಆಗಿ ಅನ್ಸುತ್ತೆ ಬ್ಲೌಸು. ನಾನು ಹೇಳಿದ್ನಲ್ಲ, ಈ ಎಲ್ಲಾ ಸೀರೆಗಳು ನಮ್ಮಲ್ಲಿ ತಗೊಳ್ಳೋಂಥ ಈ ಸೀರೆಗಳು ಬಾಟಿಕ್ ಕಾಟನ್ಸ್ ಅಲ್ಲ, ಅದೆಲ್ಲ ಅಫಿಷಿಯಲ್ದು. ಇದೆಲ್ಲ ಮದ್ವೆಗಳಿಗೆ ಉಡ್ಬೋದು, ರೇಷ್ಮೆ ಸೀರೆ ತರನೇ ಅನ್ಸುತ್ತೆ. ಹಾಗಾಗಿ ಮದ್ವೆಗಳಿಗೆ ಆರಾಮ್ಸೆ ಉಡ್ಬೋದು ಆ ತರ ಸೀರೆಗಳು. ಇದರಲ್ಲೂ ಸುಮಾರಿದೆ, ನಿಮಗೆ ಯಾವ್ದು ಬೇಕು ಸ್ಕ್ರೀನ್ಶಾಟ್ ಕಳ್ಸೋದು ಕರೆಕ್ಟಾಗಿ ಕಳಿಸಿ. ನಾನ್ ತೋರಿಸ್ತಾ ಇರೋ ಎಲ್ಲಾ ಲೈನ್ ಸಿಲ್ಕಲ್ಲೂ ಸುಮಾರು ಪೀಸಸ್ ಇದೆ. ಆರೆಂಜ್, ರೆಡ್ ಎಲ್ಲ ಇದೆ, ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಬೇಬಿ ಪಿಂಕ್ ಹಾಗೆ ಗ್ರೇ ಕಲರ್, ರಾಮ ಗ್ರೀನ್ ಮತ್ತೆ ಯೆಲ್ಲೋ, ಎಲ್ಲದರಲ್ಲೂ ಸುಮಾರಿದೆ. ರಾಮ ಗ್ರೀನ್ ಮತ್ತೆ ಯೆಲ್ಲೋ, ಲ್ಯಾವೆಂಡರ್ ಮತ್ತೆ ಗ್ರೇ, ಲಾಸ್ಟ್ ಬ್ಲ್ಯಾಕ್. ಬ್ಲ್ಯಾಕ್ ಏನ್ ಬ್ಯೂಟಿಫುಲ್ ಆಗಿದೆ ಗೊತ್ತಾ ನಿಜವಾಗ್ಲೂ. ನಾನು ಹೇಳ್ತೀನಲ್ಲ, ಒತ್ತಿ ಒತ್ತಿ ರೇಷ್ಮೆ ಸೀರೆ ಮೀರ್ಸುತ್ತೆ. ಇದನ್ನ ತಗೊಂಡ್ರವರೆಲ್ಲ ನಿಜವಾಗ್ಲೂ ನಾಲ್ಕು ನಾಲ್ಕು ಐದೈದು ಅವ್ರ ಫ್ರೆಂಡ್ಸಿಗೆಲ್ಲ ರೆಕಮೆಂಡ್ ಮಾಡಿ ನೋಡಿ ಹೇಗಿದೆ ಸೀರೆ ನೋಡಿ ತಗೊಂಡಿದ್ದಾರೆ, ಅಷ್ಟು ಚೆನ್ನಾಗಿದೆ ಬ್ಲ್ಯಾಕು. ನಮ್ಮ ಅಕ್ಕಂಗೆ ಭಾಳ ಇಷ್ಟ, ಅವರು ಕೂಡ ಬರ್ತಿದಾಗೆ ಬ್ಲ್ಯಾಕ್ ತಗೊಂಡಿದ್ರು, ಇವತ್ತಿಗೂ ಇಷ್ಟಪಟ್ಟು ಉಟ್ಕೋತಾರೆ, ಅಷ್ಟು ಚೆನ್ನಾಗಿದೆ. ಹಾಗೆ ಈ ಸಲ ಪ್ಲೇ ಆಗ್ತೈತೆನಪ್ಪಿ. ಹಾಗೆ ಈ ಸಲ ಸಿಲ್ಕ್ ಅಲ್ಲಿ ಬಾಂದಿನಿ ಕಳ್ಸಿದ್ದಾರೆ, ಸುಮಾರು ವೆರೈಟಿ ಸುಮಾರು ಸೀರೆಗಳು ಕಳ್ಸಿದ್ದಾರೆ. ನಿಮಗೆ ಯಾವ್ದು ಬೇಕೋ ಪ್ಲೀಸ್ ಬೇಗ ಸ್ಕ್ರೀನ್ ಶಾಟ್ ಕಳಿಸಿ. ಆಮೇಲೆ ಸ್ವಲ್ಪ ಲೇಟ್ ಆದಾಗ ನನ್ನನ್ನು ಬೈಕೋತೀರಾ. ನೋಡಿ ಹೇಗಿದೆ, ಬ್ಯೂಟಿಫುಲ್ ಅಂಡ್ ಸಿಲ್ಕ್ ಮೆಟೀರಿಯಲ್ ಆಗಿರೋದ್ರಿಂದ ಸೀರೆ ಕೂಡ ಸಕ್ಕತ್ತಾಗಿದೆ. ತುಂಬಾನೇ ಖುಷಿ ಕೊಡುವಂತ ಮೆಟೀರಿಯಲ್ ಇವೆಲ್ಲ, ತುಂಬಾ ಚೆನ್ನಾಗಿದೆ. ಸಿಲ್ಕ್ ಅಲ್ಲಿ ಬಾಂದಿನಿಯಲ್ಲಿ ಸುಮಾರು ಇದೆ ಕಲರ್ಸ್ ತೋರಿಸ್ತೀನಿ. ಹಾಗೆ ಒಂದು ರಿಕ್ವೆಸ್ಟ್ ನಿಮ್ಗೆ, ಸುಮಾರು ಜನ ದುಡ್ಡು ಹಾಕ್ತೀರಾ, ಮುಂಚೆ ಕಳಿಸಿದ ಅಡ್ರೆಸ್ ಅಂತ ಸುಮ್ಮನೆ ಹಾಕ್ತೀರಾ. ದಯವಿಟ್ಟು ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತೀನಿ, ದುಡ್ಡು ಹಾಕಿದ ತಕ್ಷಣ ಮತ್ತೊಮ್ಮೆ ಅಡ್ರೆಸ್ ಕಳಿಸಿ ವಿತ್ ಪಿನ್ ಕೋಡ್. ನಮ್ಗೆ ಏನಾಗ್ತಾ ಇದೆ, ನೀವು ಪಿನ್ ಕೋಡ್ ಕಳ್ಸಲ್ಲ. ಕೆಲವೊಬ್ರಂತೂ ನನಗೆ ನೀವು ಪರಿಚಯ ಇದ್ದೀರಾ ಅನ್ನೋ ರೀತಿಯಲ್ಲಿ ಹೆಸರು ಕಳ್ಸಲ್ಲ, ಡೈರೆಕ್ಟ್ ಆಗಿ ಅಡ್ರೆಸ್ ಕಳ್ಸಿ ಸುಮ್ಮನಾಗ್ಬಿಡ್ತೀರಾ. ನಾವೇನ್ ಮಾಡ್ತೀವಿ, ನಾವು ಸೇವ್ ಮಾಡುವಾಗ ಏನೋ ಸೋನು ಅಂತ ತೋರ್ಸುತ್ತೆ, ವೀಣಾ ಅಂತ ತೋರಿಸುತ್ತೆ, ಅದು ನಿಮ್ಮ ಹೆಸರೇ ಆಗಿರಲ್ಲ, ಅದೇ ಹೆಸರಿಗೆ ಕಳಿಸ್ತಿದೀವಿ. ಇದು ಪ್ರಾಬ್ಲಮ್ ಬೇಡ. ದುಡ್ಡು ಹಾಕಿದ ತಕ್ಷಣ ನಿಮ್ಮ ಪ್ರಾಪರ್ ಆಗಿ ಒಂದು ಅಡ್ರೆಸ್ ವಿತ್ ಪಿನ್ ಕೋಡ್ ದಯವಿಟ್ಟು ಕರೆಕ್ಟಾಗಿ ಕಳಿಸಿ. ಪಿನ್ ಕೋಡ್ ಇಲ್ಲ ಅಂದ್ರೆ ನಮ್ ಇನ್ ಮುಂದಕ್ಕೆ ಸೀರೆ ಕಳ್ಸೋಕೆ ಕಷ್ಟ ಆಗುತ್ತೆ. ಪ್ರತಿ ಸಲಕ್ಕೂ ಗೂಗಲ್ ಓಪನ್ ಮಾಡಿ ಆ ಹಳ್ಳಿಯ ಪಿನ್ ಕೋಡ್ ತೆಗೆಯೋದು ತುಂಬಾ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ರಿಕ್ವೆಸ್ಟ್ ಪ್ಲೀಸ್. ಈಗಷ್ಟೇ ಪರ್ಪಲ್ ನೋಡಿದ್ರಿ, ಅದರಲ್ಲಿ ನೋಡಿ ಈ ತರ ವೈಟ್ ಅಂಡ್ ಪರ್ಪಲ್ ಇರುವಂತ ಸೀರೆ. ಆ ಇದ್ರಲ್ಲಿ ಒಂದು ಎರಡು ಪೀಸ್ ಇದೆ, ಅದ್ರಲ್ಲಿ ಒಂದು ಎರಡು ಪೀಸ್ ಇದೆ. ನಿಮ್ಗೆ ಯಾವ್ದು ಬೇಕು, ಯಾವ ತರ ಬೇಕು ಪ್ಲೀಸ್ ಆರ್ಡರ್ ಪ್ಲೇಸ್ ಮಾಡಿ ಕರೆಕ್ಟಾಗಿ. ಹಾಗೆ chocolate brown saree, chocolate brown ಸಾರಿಗೆ ಕಾಂಬಿನೇಷನ್ ನೋಡಿ ಹೇಗಿದೆ ನೋಡಿ. ಆ ಬೇಬಿ ಪಿಂಕ್ ಬಂದಿದೆ, ತುಂಬಾ ಚೆನ್ನಾಗಿದೆ. Chocolate brown with baby pink bandhani silk saree. Screenshot ಕರೆಕ್ಟಾಗಿ ಕಳಿಸಿ. ಹಾಗೆ ನಿಮ್ಮೆಲ್ಲರ ಫೇವ್ರೆಟ್ ಬ್ಲ್ಯಾಕ್, ಸುಮಾರು ಜನ ಲಾಸ್ಟ್ ಟೈಮ್ ಆರ್ಡರ್ ಪ್ಲೇಸ್ ಮಾಡಿ ಕ್ಯಾನ್ಸಲ್ ಮಾಡಿ ಬೈಕೊಂಡಿದ್ರಿ. Black with grey bandhani silk saree. ಹಾಗೆ ರೆಡ್ saree ಇದೆ, ರೆಡ್ ಬಾಂದಿನಿ ನೋಡಿ, ಬ್ರಿಕ್ ರೆಡ್ ಇದು. ಓಕೆ, ಬ್ರಿಕ್ ರೆಡ್ ಸಾರಿಗೆ ಒಂದು ರೀತಿ ಬೇಬಿ ಪಿಂಕ್ ಇಂದು ವಿತ್ ಲೈನ್ಸ್ ಇದೆ, ಸಖತ್ತಾಗಿದೆ ಸೀರೆ. ಈ ಸೀರೆಗೆ ಬಾಂದಿನಿ ಪ್ರಿಂಟ್ ಬಂದಿದೆ, ಡಿಫ್ರೆಂಟ್ ಆಗಿದೆ ಸೀರೆ. ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಸ್ಕ್ರೀನ್ ಶಾಟ್ ಕರೆಕ್ಟ್ ಆಗಿ ಕಳಿಸಿ. Address with pin code, proper name ಕಳ್ಸೋದನ್ನ miss ಮಾಡಬೇಡಿ. ಪ್ರತಿಯೊಬ್ರು ಅಡ್ರೆಸ್ ಕಳಿಸ್ಬೇಕಾಗತ್ತೆ. ಮುಂಚೆ ಕಳ್ಸಿದೀನಿ ಅಂತ ಮಿಸ್ ಮಾಡಬೇಡಿ. ಹಳೆ ಮೆಸೇಜಸ್ನ ಡಿಲೀಟ್ ಮಾಡ್ಬಿಟ್ಟಿದೀವಿ, ಈಗ ನಮಗೆ ಮೆಸೇಜಸ್ ಸಿಗ್ತಾ ಇಲ್ಲ. ಅದೇ ಬ್ಲ್ಯಾಕ್ ಅಂಡ್ ವೈಟ್ ಬಾಂದಿನಿಯಲ್ಲಿ ಇದು ಡಿಫ್ರೆಂಟ್, ಬಾಂದಿನಿ ಪ್ರಿಂಟ್ಸ್ ಬಂದಿರಲ್ಲ, ಇದು ಡಿಫ್ರೆಂಟ್ ನೋಡಿ, ಈ ತರ ಬಂದಿರುತ್ತೆ. ಇದು ಬೇಕಾದ್ರೆ ಇದು ಕರೆಕ್ಟಾಗಿ ಕಳಿಸಿ, ಅದು ಕೇಳಿ ಇದಕ್ಕೆ ಕಳಿಸ್ಬೇಕಿತ್ತು, ಇದು ಕಳಿಸ್ಬಿಟ್ಟು ಅದನ್ನ ಕಳಿಸ್ಬೇಕಿತ್ತು ಅನ್ಬೇಡಿ, ದಯವಿಟ್ಟು ಕರೆಕ್ಟಾಗಿ ನೋಡಿ. ಹಾಗೆ ಲೈನ್ ಸಿಲ್ಕಲ್ಲಿ ಇದೊಂದು ಪೇಸ್ಟಲ್ ಕಲರು, ತುಂಬಾ ಚೆನ್ನಾಗಿದೆ. ತುಂಬಾ ಜನ ತಗೊಂಡ್ರು ಈ ಸೀರೆನ ಲಾಸ್ಟ್ ಟೈಮ್. ಬೇಕಾದ್ರೆ ಕರೆಕ್ಟಾಗಿ ಸ್ಕ್ರೀನ್ಶಾಟ್ ಕಳಿಸಿ. ಹಾಗೆ ಹೊಸದಾಗಿ ಬಂದಿರುವಂತಹ printed silk, okay, printed silk saree ಇದು ನೋಡಿ. ಪ್ರಿಂಟೆಡ್ ಸಿಲ್ಕ್ ಅಂತ ನಾವು ಹೋಗಿ ಮೈಸೂರು ಸಿಲ್ಕ್ ಅಲ್ಲಿ ತಗೊಂಡ್ರೆ ಅಥವಾ ರೇಷ್ಮೆಯಲ್ಲಿ ತಗೊಳಕ್ ಹೋದ್ರೆ ನಮ್ಗೆ ಸಾವಿರಾರು ರೂಪಾಯಿ, ಏ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ ಇವಾಗ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಪ್ರಿಂಟ್ಸ್ ಇದೆ. ಪರ್ಪಲ್ ಕಲರ್ ಸೀರೆ, ಇದ್ರಲ್ಲಿ ಪ್ರಿಂಟೆಡ್ ಸಿಲ್ಕು. ಈ ಡಿಸೈನು ಕೆಲವೊಂದ್ಸಲ ಒಬ್ಬೊಬ್ರಿಗೆ ಒಂದೊಂದು ಬಂದಿರುತ್ತೆ. ದಯವಿಟ್ಟು ಇದೇ ಬೇಕು ಅನ್ಬೇಡಿ, ಡಿಸೈನ್ಸ್ ಚೇಂಜ್ ಆಗುತ್ತೆ. ಇದರಲ್ಲಿ ಸುಮಾರು ವೆರೈಟೀಸ್ ಇದೆ ಪರ್ಪಲ್ ಅಲ್ಲಿ. ನಿಮ್ಗೆ ಏನಾದ್ರು ಬೇಕಾದ್ರೆ ಪ್ರಿಂಟೆಡ್ ಸಿಲ್ಕ್ ಅಲ್ಲಿ ಪರ್ಪಲ್ ಬೇಕು ಅಂದ್ರೆ ಪ್ಲೀಸ್ ಸ್ಕ್ರೀನ್ ಶಾಟ್ ಕರೆಕ್ಟಾಗಿ ಕಳಿಸಿ. ಹಾಗೆ ಬ್ರೌನ್ ಪ್ರಿಂಟೆಡ್ ಸಿಲ್ಕ್ ಅಲ್ಲಿ ಬ್ರೌನ್ ಕಲರ್, ಕ್ವಾಲಿಟಿ ಮಾತ್ರ ಮಾತಾಡೋಗಿಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಇದು ಯಾವ ರೀತಿ ಇದೆ ಅಂತ ನೋಡಿ. ನಾನು ಉಲ್ಟಾ ಇಟ್ಕೊಂಡಿದ್ದೀನಿ ಸೀರೆ, ಇಲ್ಲ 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 ಉಲ್ಟಾ ಇಟ್ಕೊಂಡಿದ್ದೀನಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ ಕ್ವಾಲಿಟಿ, ಹೂ ಇದ್ದಂಗಿದೆ ಸೀರೆ ಸೀರೆ. ವಾವ್, ಒಂದ್ ರೀತಿ ಕನಕಾಂಬರ ಕಲರ್ ಬಂದಿದೆ. ಮೊದಲನೇ ಬಾರಿಗೆ ಈ ಕಲರ್ ಸೀರೆ ಬರ್ತಾರೆ ನಮ್ಮ ಹತ್ರ, ಕನಕಾಂಬರ ಕಲರ್ ಸೀರೆ. ಆಹಾ ಸೂಪರ್.
ಪ್ರಿಂಟ್ ಚೇಂಜ್ ಇಟ್ಕೊಂತಿರೋದು.
ಹಾ, ಪ್ರಿಂಟ್ ಚೇಂಜ್ ಇರುತ್ತೆ, ದಯವಿಟ್ಟು ಸ್ಟಿಕ್ ಆಗ್ಬೇಡಿ. ಇದೇ ಪ್ರಿಂಟ್ ಬೇಕು ಅಂತ ಇದ್ರಲ್ಲಿ ಎಲ್ಲಾ ತರ ಪ್ರಿಂಟ್ಸ್ ಇಂದು ಬಂದಿರುತ್ತೆ, ಸೇಮ್ ಕಲರ್ ಬಂದಿರುತ್ತೆ, ಸೇಮ್ ಬಾರ್ಡರ್ ಇರುತ್ತೆ, ಪ್ರಿಂಟ್ಗಳ ಮಧ್ಯದಲ್ಲಿ ಚೇಂಜ್ ಇರುತ್ತೆ.
ಬ್ಯೂಟಿಫುಲ್ ಕಲರ್ ಅಲ್ಲ, ಸೇಮ್ ಪ್ರಿಂಟೆಡ್ ಸಿಲ್ಕ್ ಅಲ್ಲಿ ಬ್ಲ್ಯಾಕ್ ಕಲರ್ saree. ಕೇಳಿ ಕೇಳಿ ಬೈಕೊಂಡಿದ್ದೀರಾ, ಈಗ ಮತ್ತೆ ಆರ್ಡರ್ ಪ್ಲೇಸ್ ಮಾಡಿ. ಡಿಸೈನ್ಸ್ ಚೇಂಜ್ ಇರುತ್ತೆ, ಪ್ಲೀಸ್ ಅದರಲ್ಲಿ ಅರ್ಥ ಮಾಡ್ಕೊಳ್ಳಿ. ಇದು ಬ್ಲ್ಯಾಕ್ ಕಲರ್ saree. ಹಾಗೆ ಪ್ರಿಂಟೆಡ್ ಸಿಲ್ಕಲ್ಲಿ maroon colour saree, dark maroon ಅಲ್ಲ, ಲೈಟ್ ಮರೂನ್, ತುಂಬಾ ಚೆನ್ನಾಗಿದೆ ನೋಡಿ. ಪ್ರಿಂಟ್ಸ್ ನೋಡಿ ಏನ್ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಅವರಿಗೆ ನಾನು thanks ಕೂಡ ಹೇಳಿಲ್ಲ, ತುಂಬಾ ಚೆನ್ನಾಗಿ ಕಳಿಸಿದ್ದಾರೆ ಈ ಸಲ ಸೀರೆಗಳು. ನಮಗೆ ನೋಡ್ತಿದ್ದಾಗಲೇ ಅಷ್ಟು ಖುಷಿ ಆಯ್ತು. ಹೇಳಿದ್ನಲ್ಲ, ನಾನು ಹೇಳಿದ ಅವ್ರು ಕಳ್ಸಲ್ಲ, ಅವ್ರು ಕಳ್ಸಿದ್ರೆ ನಾನು ನಿಮಗೆ ತೋರಿಸ್ಬೇಕು, ಆ ಥರ ಇವ್ರದ್ದು ವ್ಯವಹಾರ. ಅವರಿಗೆ ನಾವು ಹೇಳೋಕ್ ಭಾಷೆನೇ ಅರ್ಥ ಆಗಲ್ಲ, ಅವ್ರದ್ದು ಹಿಂದಿನೇ ಬೇರೆ, ನಮ್ಮ ಹಿಂದಿನೇ ಬೇರೆ. ಹಾಗೆ ಪ್ರಿಂಟೆಡ್ ಅಲ್ಲಿ ಗ್ರೇ ಕಲರ್ ಒಂದೇ ಒಂದು ಸೀರೆ ಬಂದಿದೆ, ಯಾರಿಗಾದ್ರೂ ಬೇಕಾದ್ರೆ ನೋಡಿ, ತುಂಬಾ ಚೆನ್ನಾಗಿದೆ. ಯಾರಿಗ್ ಬೇಕೋ ಸ್ಕ್ರೀನ್ಶಾಟ್ ಕಳಿ. ಹಾಗೆ ಆಲಿವ್ ಗ್ರೀನ್, ಇದರಲ್ಲಿ ಪ್ರಿಂಟೆಡ್ ಸಿಲ್ಕ್ saree ತೋರಿಸ್ತೀನಿ. ಹಾಗೆ ಸಿಲ್ಕ್ ಅಲ್ಲಿ ಮೆರೂನ್ ನೋಡಿದ್ರಿ, ಆ ಕನಕಾಂಬರ ಕಲರ್ ನೋಡಿದ್ರಿ, ಈಗ red colour printed silk saree ಸಕ್ಕತ್ತಾಗಿದೆ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಇದೆ. ನನಗೆ ಅದು ಬೇಕು, ನನಗೆ ಇದು ಬೇಕು ಅಂತೀರ, ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ. ಹಾಗೆ ರಾಯಲ್ ಬ್ಲೂ, ಮೊದಲನೇ ಬಾರಿಗೆ ರಾಯಲ್ ಬ್ಲೂ ಬಂದಿರೋದು ನಮ್ಮ ಹತ್ರ. ಇದು ಕೂಡ ಪ್ರಿಂಟೆಡ್ ಸಿಲ್ಕ್ saree. ಇದನ್ನ ತಗೊಂಡ ಪ್ರತಿಯೊಬ್ರು ಅದನ್ನ ನೋಡ್ತಾ ಇದ್ದಾಗಲೇ ಏನ್ ಕಮೆಂಟ್ ಹಾಕಿದಾರೆ ನನಗೆ ಅಂತ, ಕಮ್ ಸಾರಿ ಮೆಸೇಜ್ ಕಳ್ಸಿದ್ದಾರೆ ಅಂದ್ರೆ, ma'am super quality, thank you so much ಅಂತ. ಅದನ್ನ ನೋಡ್ದಾಗೆ ಖುಷಿ ಆಗುತ್ತೆ. ಇದು ರಾಯಲ್ ಬ್ಲೂ ಅಲ್ಲಿ ಪ್ರಿಂಟೆಡ್ ಸಿಲ್ಕ್, ಇದ್ರಲ್ಲಿ ಸುಮಾರು ಬಂದಿದೆ, ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಹಾಗೆ ರಾಯಲ್ ಬ್ಲೂ ನೋಡಿದ್ರಿ, ಅದರಲ್ಲಿ ಇನ್ನೊಂದು ಡಾರ್ಕ್ ಬ್ಲೂ, ಸ್ವಲ್ಪ ವ್ಯತ್ಯಾಸ ಇದೆ ಎರಡಕ್ಕೂ, ಯಾವ್ದಾದ್ರೂ ತಗೊಳ್ಳಿ ನಿಮ್ಮಿಷ್ಟ. ನೋಡಿ ಬ್ಲೂನಲ್ಲೇ ಒಂಚೂರು ವ್ಯತ್ಯಾಸ ಬರುತ್ತೆ ಅಷ್ಟೇ, ನೀವು ಯಾವ್ದು ತಗೊಂಡ್ರು ಓಕೆ. ಇಕ್ಕತ್ saree ತುಂಬಾ ಜನ ಆಸೆ ಪಟ್ಟು ಪ್ರೀ ಆರ್ಡರ್ ಹಾಕಿರುವಂತ saree, ಡಿಸ್ಟಂಪರ್ ಕಲರ್ ಸಾರಿಗೆ ಬ್ರೂ ಬ್ರೌನ್ ಕಲರ್ ಒಂದು ಇಕ್ಕತ್ ಪ್ರಿಂಟ್ಸ್ ಬಂದಿದೆ. ಹಾಗೆ ಆರೆಂಜ್ ಪಲ್ಲು, ಆರೆಂಜ್ ಕಲರ್ ಬ್ಲೌಸ್ ಇರುವಂತ ಇಕ್ಕತ್ saree. ಇದರಲ್ಲಿ ಒಂದ್ ನಾಲ್ಕೇ ನಾಲ್ಕು ಎಕ್ಸ್ಟ್ರಾ ಕಲರ್ಸ್ ಕಳ್ಸಿದ್ದಾರೆ, ತೋರಿಸ್ತೀನಿ ಯಾವ್ದಿದೆ ಅಂತ. ನಿಮಗೆ ಯಾವ್ದು ಬೇಕು ಅಂತ ಪ್ಲೀಸ್ ಆರ್ಡರ್ ಪ್ಲೇಸ್ ಮಾಡಿ. ಇಕ್ಕತ್ತಲ್ಲಿ ಬ್ಲ್ಯಾಕ್ ಅಂಡ್ ಬ್ಲೂ, ಒಬ್ರು ಸಬ್ಸ್ಕ್ರೈಬರ್, ದಯವಿಟ್ಟು ನಿಮ್ಮ ಹೆಸರು ನಾನು ಮರ್ತೋಗಿದ್ದೀನಿ. ಹಾ, ಈ ಸೀರೆಗೆ ತುಂಬಾ ವೆಯ್ಟ್ ಮಾಡ್ತಾ ಇದ್ರಿ, ನಿಮಗೆ ನೆನಪಿದ್ರೆ ನಿಮಗೆ ನೀವೇ ಮೆಸೇಜ್ ಮಾಡಬೇಕು. ಇಲ್ಲಿ ನೋಡಿ, ಇದರಲ್ಲಿ ಬ್ಲ್ಯಾಕ್ ಕಲರ್ಗೆ ಪೀಚ್ ಕಲರ್ ಪ್ರಿಂಟ್ಸ್ ಬಂದಿದೆ, ಬ್ಲೂ ಕಲರ್ ಸೆರಗು, ಬ್ಲೂ ಕಲರ್ ಬ್ಲೌಸ್ ಬಂದಿದೆ. ಇಕ್ಕತ್ತಲ್ಲಿ ಬ್ಲ್ಯಾಕ್ ಅಂಡ್ ಬ್ಲೂ ಕಾಂಬಿನೇಷನ್ನೇ ಬೇಕು, ಅದೆಷ್ಟು ದಿನನಾದ್ರೂ ಆಗ್ಲಿ ಮ್ಯಾಮ್ ಅಂತ ಬಿಟ್ಟಿದ್ರು. ಆಮೇಲೆ ಪಾಪ ತುಂಬಾ ದಿನ ವೆಯ್ಟ್ ಮಾಡಿ ಬೇರೆ ಸೀರೆ ತಗೊಂಡ್ರು. ಈಗ ಬೇಕಾದ್ರೆ ಹೇಳಿ. ಹಾಗೆ ಇಕ್ಕತ್ಗೆ ಒಂದು ಬ್ಯೂಟಿಫುಲ್ ಕಾಂಬಿನೇಷನ್, ಪೀಚ್ ಅಂಡ್ ಬ್ಲ್ಯಾಕಿಗೆ ಲೆಮನ್ ಎಲ್ಲೋ ಸೆರಗು, ಲೆಮನ್ ಎಲ್ಲೋ ಬ್ಲೌಸ್ ಬಂದಿದೆ. ಸಖತ್ತಾಗಿದೆ ಕಲರ್ ಕಾಂಬಿನೇಷನ್ಸ್. ನಿಮ್ಗೆ ಉಟ್ಟಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಾನು ತೋರಿಸುವಾಗ ನಾನು ಉಟ್ಕೊಂಡಾಗ ನೀವು ಅನ್ಕೋಬಹುದು ತುಂಬಾ ಚೆನ್ನಾಗಿದೆ ಅಂತ. ಅದೇ ತರ ನೀವು ಉಟ್ರು ನಿಮಗೆ ಗೊತ್ತಾಗತ್ತೆ ಇದ್ರದ್ದು ಕ್ವಾಲಿಟಿ ಆಗ್ಲಿ ಡಿಸೈನ್ಸ್ ಆಗ್ಲಿ. ಬ್ಲ್ಯಾಕ್ ಅಂಡ್ ಪೀಚ್ ಸಾರಿಗೆ ಬೇಬಿ ಪಿಂಕ್ ಸೆರಗು, ಬೇಬಿ ಪಿಂಕ್ ಬ್ಲೌಸು, ತುಂಬಾ ಎಲಿಗೆಂಟ್ ಆಗಿರುತ್ತೆ ಇದು. ಆಮೇಲೆ ಆಫೀಸ್ ವೇರ್ಸ್, ಟೀಚರ್ಸ್ ಇದ್ರೆ ಸ್ಕೂಲ್ಗೆ ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ ಸೀರೆ ಪೂರ್ತಿ ಎಲ್ಲೋ ಸಖತ್ತಾಗಿದೆಲ್ಲ. ಎಲ್ಲೋ ಸಾರಿಗೆ ಬ್ಲ್ಯಾಕ್ ಕಲರ್ ಸೆರಗು, ಬ್ಲ್ಯಾಕ್ ಕಲರ್ ಬ್ಲೌಸು, ಒಳ್ಳೆ ಕಾಂಬಿನೇಷನ್ ಬಂದಿದೆ ಇದು. ಇದ್ರಲ್ಲಿ ನಿಮಗೆ ಇಷ್ಟ ಇದ್ರೆ ಇಷ್ಟ ಇದ್ರೆ ನಿಮಗೆ ಅಲ್ಲ, ಒಂದೇ ಒಂದು ಸೀರೆಗಳೇ ಕಳಿಸಿದ್ರು. ಪ್ರತಿ ಸೀರೆಲೂ ಒಂದೊಂದೇ ಈ ಕಲ್ ಇದು ಇಕ್ಕತ್ತಲ್ಲಿ ಮಾತ್ರ ಒಂದೊಂದು ಪೀಸ್ ಕಳಿಸಿದ್ದಾರೆ ನೋಡಿ. ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ಶಾಟ್ ಕಳಿಸಿ. ವಾವ್, ವೈಟ್ ಅಂಡ್ ಪಿಂಕ್ ಮೊದಲು ಸೇಲ್ ಆಗತ್ತೆ ಸೀರೆ ಇದು. ಬೇಬಿ ಪಿಂಕ್ ಸೆರಗು, ವೈಟ್ ಅಂಡ್ ಪಿಂಕ್ ಸೀರೆ, ಬ್ಲೌಸ್ ಕೂಡ ಪಿಂಕ್. ಹಾಗೆ ಆಲ್ ಟೈಮ್ ಫೇವ್ರೇಟ್, ಎಲ್ಲರ ಪ್ರೀತಿಯ ಬಾಟಿಕ್, ಎಲ್ಲೋ ಬಾಟಿಕ್ ಸಾರಿ ನೋಡಿ. ನನಗ್ ಬೇಕು ನಿನಗ್ ಬೇಕಂತ ಕಡಲೆ ಪುರಿ ತರ ಖರ್ಚಾಗುವಂತ ಸೀರೆ. ನಮ್ಮಲ್ಲಿ ಎಲ್ಲೋ ಇಲ್ಲ ಅಂತ ನಾನು ಹೆಚ್ಚು ಸೇಲ್ ಮಾಡಿರೋದ್ಕಿಂತ ಎಲ್ಲೋ ಇಲ್ಲ ಅಂತ ಬೈಸ್ಕೊಂಡಿರೋದೇ ಹೆಚ್ಚು. ಅಷ್ಟು ಜನ ಬೇಜಾರಿಂದ ಮೆಸೇಜ್ ಹಾಕಿರ್ತಾರೆ, ಪಾಪ ಮ್ಯಾಮ್ ಪ್ಲೀಸ್ ಇದೊಂದ್ಸಲ ಕೊಡಿ ಮ್ಯಾಮ್, ನಮ್ಮಮ್ಮಂಗೆ ತುಂಬಾ ಆಸೆ ಇದೆ ಮ್ಯಾಮ್ ಅಂತೆಲ್ಲ ಮೆಸೇಜ್ ಮಾಡಿದಾಗ ಹೊಟ್ಟೆ ಎಲ್ಲ ಉರಿಯುತ್ತೆ, ಛೇ ಏನಪ್ಪ ಇದು ಅಂತ. ನಾ ಹೇಳಿರ್ತೀನಿ ಅವ್ರಿಗೆ, ಅವ್ರು ಯಾವಾಗ ಮೂಡ್ ಬರುತ್ತೋ ಅವಾಗ ಕಳ್ಸ್ಕೊಡ್ತಾರೆ, ಏನ್ ಮಾಡೋಕ್ಕಾಗಲ್ಲ. ಸೊ ಇದ್ರಲ್ಲಿ ಸಿಕ್ಕಾಪಟ್ಟೆ ಸೀರೆ ಬಂದಿದೆ, ಆರ್ಡರ್ ಪ್ಲೇಸ್ ಮಾಡಿ. ಹಾಗೆ Rama green jute batik saree, ಅಂದ್ರೆ cotton batik saree, Rama green beautiful colour ಅಲ್ಲ ಇದು. ಎಲ್ಲರಿಗೂ ಕಲರು ಕಲರ್ಫುಲ್ ಆಗಿ ಮೀನ್ಸ್ ಕಾಣಿಸುತ್ತೆ ಎಲ್ರಿಗೂ, ಎಲ್ಲಾ ಸ್ಕಿನ್ ಕಾಂಪ್ಲೆಕ್ಷನ್ಗೂ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಮ್ಮಲ್ಲಿ ತುಂಬಾ ಚೆನ್ನಾಗಿ ಸೇಲ್ ಆಗಿರುವಂತ ಸೀರೆ ಡಬಲ್ ಕಲರ್ದಂತೂ ಅದೆಷ್ಟು ಜನ ಇಷ್ಟಪಟ್ಟು ಆ ಇದು ಮಾಡಿದ್ರು. ಈಗ ಮತ್ತೆ ಬಂದಿದೆ ಈ ಸೀರೆ. ಸೊ ಯಾರಿಗಾದ್ರೂ ಬೇಕಾದ್ರೆ orange brown, chocolate brown and orange combination ಸೀರೆ ನಿಮಗ್ ಬೇಕಾದ್ರೆ ಬೇಗ ಆರ್ಡರ್ ಮಾಡಿ. ತುಂಬಾ ಸೀರೆ ಬಂದಿಲ್ಲ, ಬಂದಿರೋದಷ್ಟು ಲಾಸ್ಟ್ ಟೈಮ್ ಒಂದು ಎರಡು ದಿನದಲ್ಲಿ ಅಷ್ಟು ಖಾಲಿ ಆಗಿದೆ. ಒಳ್ಳೆ ಕಾಂಬಿನೇಷನ್ ಸೀರೆ ಇದು. ಹಾಗೆ ಡಾರ್ಕ್ ಬ್ಲೂ, ಇಂಡಿಗೋ ಬ್ಲೂ ಈ ಕಲರ್ ಕಾಂಬಿನೇಷನ್ ಸೀರೆ ಅಷ್ಟು ಎಲ್ರಿಗೂ ಇಷ್ಟ ಆಗಿದೆ, ಎಲ್ಲರೂ ಆರ್ಡರ್ ಪ್ಲೇಸ್ ಮಾಡ್ತಾರೆ. ತುಂಬಾ ಅಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಸ್ಕೈ ಬ್ಲೂ ಮತ್ತೆ ನೇವಿ ಬ್ಲೂ ಕಾಂಬಿನೇಷನ್ ಸೂಪರ್ ಆಗಿದೆ. ಯಾರೋ ಒಬ್ರು thanks ma'am ಇಷ್ಟು ಒಳ್ಳೆ ಸೀರೆ ನೇಯಿಸಿದ್ದಕ್ಕೆ ಅಂತ ಹೇಳಿದ್ರು. ನಾನು ಏನ್ ನಿಜವಾಗ್ಲೂ ಆರ್ಡರ್ ಕೊಟ್ಟು ನೇಯಿಸ್ತಾ ಇಲ್ಲ, ಅವ್ರು ಏನ್ ನೇಯ್ತಾರೋ ಅದನ್ನ ನಿಮಗೆ ತಲುಪಿಸ್ತಾ ಇದ್ದೀನಿ. ಸೇಮ್ ನೇವಿ ಬ್ಲೂಗೆ ಪಿಂಕ್ ಕಾಂಬಿನೇಷನ್ ಸಖತ್ತಾಗಿದೆ ಇದನ್ನು. ಡಬಲ್ ಕಲರ್ ಸಾರೀಸ್ ನೋಡಿ, ಸೂಪರ್. ರೆಡ್ ಕಲರ್, ಇದು ಒಂಥರ ಅರಿಶಿನ ಕುಂಕುಮ ಅನ್ಸುತ್ತೆ ಆ ಥರ ಇದೆಲ್ಲ ಸೀರೆ. ರೆಡ್ ಕಲರ್ಗೆ ಯೆಲ್ಲೋ ಮತ್ತೆ ವೈಟ್ ಬಾಟಿಕ್ ಪ್ರಿಂಟ್ಸ್ ಇರುವಂತ ಬ್ಯೂಟಿಫುಲ್ ರೆಡ್ ಸೀರೆ. ಸಿಲ್ಕ್ ಬಾಟಿಕಲ್ಲಿ ಈ ಸಲ ಬಂಪರ್ ಬಂಪರ್ ಅಂತಾನೆ ಹೇಳ್ಬೋದು. ಗ್ರೀನ್ ಕಲರ್ ಕಾಂಬಿನೇಷನ್ ಏನ್ ಇದು, I first class combination ಇದು. ನಿಜವಾಗ್ಲೂ ಒಂದ್ ಸೀರೆನೂ ಉಳಿಯಲ್ಲ, ಒಂದ್ ರೀತಿ ಮಿಕ್ಸ್ ಆಗಿದ್ರೆ ಚೆನ್ನಾಗ್ ಅನ್ಸ್ತಾರಲ್ಲ. ಇದು ಸೀರೆ ಪೂರ್ತಿ ಈ ತರ ಸೆರಗು ಮತ್ತೆ ಬ್ಲೌಸ್ ಮಾತ್ರ ಪಿಂಕು. ಸೂಪರ್ ಅಂದ್ರೆ ಸೂಪರ್. ನಿಜವಾಗ್ಲೂ ನಾನು ಓಪನ್ ಮಾಡಿರ್ಲಿಲ್ಲ, ಮಾಡಿದ್ರೆ ನಾನು ಫಸ್ಟ್ ಎತ್ತಿಟ್ಕೊಂಡು ನಿಮಗೆ ತೋರಿಸ್ತಾ ಇದ್ದೆ. ನೋ ಪ್ರಾಬ್ಲಮ್, ಸುಮಾರು ಸೀರೆ ಇದೆ ಇದರಲ್ಲಿ, ಯಾರಿಗೆ ಬೇಕೋ ಆರ್ಡರ್ ಮಾಡಿ. ಪಿಂಕ್ ಅಂಡ್ ಗ್ರೀನ್. ಹಾಗೆ ಸಿಲ್ಕ್ ಬಾಟಿಕ್ ಪ್ರಿಂಟ್ ಅಲ್ಲಿ ರಾಮ ಗ್ರೀನ್ ಪ್ರಿಂಟ್ಸ್ ಹಾಕಿದ್ದಾರೆ. ಇದಂತೂ ಸೂಪರ್ ಅಪ್ಪ, ಎಷ್ಟು ಜನ ತಗೊಂಡ್ರು ಇದನ್ನ. ರಾಮ ಗ್ರೀನ್, ನೆವಿ ಬ್ಲೂ ಅಲ್ಲಿ ರಾಮ ಗ್ರೀನ್ ಮತ್ತೆ ವೈಟ್ ಪ್ರಿಂಟ್ಸ್ ಇರುವಂತ ಸೀರೆ. ಹಾಗೆ ಇದು ಕೂಡ ಡಬಲ್ ಕಲರ್ ಸೀರೆ, ಬ್ಲೂ ಮತ್ತೆ ನೋಡಿ Indigo blue, dark blue ಇರುವಂತ ಬಾಟಿಕ್ ಪ್ರಿಂಟ್ಸ್ saree. ಹಾಗೆ ತುಂಬಾ ದಿನ ಆದ್ಮೇಲೆ ನಮ್ಗೆ sky blue silk batik saree ಕಳಿಸ್ತಾರೆ. ಬ್ಯೂಟಿಫುಲ್ ಸ್ಕೈ ಬ್ಲೂ, ಇದರಲ್ಲಿ ಗೋಲ್ಡ್ ಸೆರಗು, ಸೆರಗಲ್ಲಿ ಗೋಲ್ಡ್ ಪ್ರಿಂಟ್ಸ್ ಕೂಡ ಇದೆ, ಸ್ಟ್ರೈಪ್ಸ್ ಇದೆ. ಇದು silk batik saree sky blue ಅಲ್ಲಿ. ನಿಮ್ಗೆ ಬೇಕಾದಲ್ಲಿ ಪ್ಲೀಸ್ ಸ್ಕ್ರೀನ್ ಶಾಟ್ ಕರೆಕ್ಟ್ ಆಗಿ ಕಳಿಸಿ. ಸೇಮ್ ಸ್ಕೈ ಬ್ಲೂ ಅಲ್ಲಿ ಇನ್ನೊಂದು ಪ್ಯಾಟರ್ನ್ ಬಂದಿದೆ. ಜೂಟ್ ಮಿಕ್ಸ್ ಮಾಡಿದ್ದಾರೆ ಮಧ್ಯದಲ್ಲಿ, ಅಂದ್ರೆ ಒಂದು ಗೋಲ್ಡ್ ಎಫೆಕ್ಟ್ ಕೊಡ್ಲಿಕ್ಕೆ ಜೂಟ್ ಮಿಕ್ಸ್ ಮಾಡಿದ್ದಾರೆ. ಸಖತ್ತಾಗಿರುತ್ತೆ ಸೀರೆ ಇದು, ಲೈನ್ ಸೀರೆ ಇದು. ನೋಡಿ, ಇಲ್ಲಿ ಬ್ಲೂ ಸಾರಿನೇ ಬೇರೆ, ಸೆರಗಲ್ಲಿ ನಿಮ್ಗೆ ಗೋಲ್ಡ್ ಒಂದು ಟಚ್ ಕೊಡ್ಲಿಕ್ಕೆ ಈ ರೀತಿ ಜೂಟಲ್ಲಿ ಮಿಕ್ಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಕ್ರೀನ್ ಶಾಟ್ನ ಕರೆಕ್ಟಾಗಿ ನಾನು ಈ ರೀತಿ ತೋರಿಸಿರ್ತೀನಿಲ್ಲ, ಆವಾಗ ತೆಗೆದ್ರೆ ನನಗೆ ಕೊಡ್ಲಿಕ್ಕೆ ಈಸಿ ಆಗುತ್ತೆ. ಪ್ಲೀಸ್. ನೇವಿ ಬ್ಲೂ saree ಇದೆ, ಒಂದು ಸೀರೆ ಇದೆ ಇದು ಮೋಸ್ಟ್ಲಿ. ಇಲ್ಲ ಇಲ್ಲ, ಇದು ಸುಮಾರಿದೆ ಸುಮಾರಿದೆ, ನೋ ಪ್ರಾಬ್ಲಮ್. ಲೈನ್ಸ್ ಸೀರೆ, ನೇವಿ ಬ್ಲೂ, ಸಕ್ಕತ್ತಾಗಿದೆ, ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಆಗಿದೆ ಇದು. ಹಾಗೆ ಸಿಲ್ಕ್ ಬಾಟಿಕಲ್ಲಿ ಮರೂನ್ ಕಲರ್ ಸೀರೆ, ಒಂದು ಕನಕಾಂಬರ ಸೀರೆಯಲ್ಲಿ ಕಾಟನ್ ಸೀರೆ, ತುಂಬಾ ಚೆನ್ನಾಗಿದೆ, ಎಷ್ಟು ಸಾಫ್ಟ್ ಇದೆ, ಸಿಲ್ವರ್ ಬಾರ್ಡರ್ ಅಂತ ಕನಕಾಂಬರ ಕಲರ್ saree, ಬ್ಯೂಟಿಫುಲ್ saree. ಯಾರಿಗಾದ್ರೂ ಬೇಕಾದ್ರೆ ಪ್ಲೀಸ್ ಒಂದು ಸ್ಕ್ರೀನ್ ಶಾಟ್ ಕರೆಕ್ಟ್ ಆಗಿ ಕಳಿಸಿ. ಕಾಟನ್ ಅಲ್ಲಿ ಡಬಲ್ ಕಲರ್ saree ನೋಡಿ, ಒಂದು ಮೆಜೆಂಟಾ ಪಿಂಕ್ ಅಲ್ಲಿ ನೇವಿ ಬ್ಲೂ ಬಾರ್ಡರ್ ಬಂದಿದೆ, ಸಖತ್ತಾಗಿದೆ. ಬ್ಲೌಸ್ ಮತ್ತೆ ಸೆರಗು ಕೂಡ ನೇವಿ ಬ್ಲೂ ಬಂದಿದೆ. ಹೂವಿನಂತ ದುಪಟ್ಟ ಕಳ್ಸಿದ್ದಾರೆ, ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಗೊತ್ತಾ. ನೋಡಿ ಹೇಗಿದೆ ನೋಡಿ, ನೀರ್ ನೀರ್ ತರ ಇದೆ, ಅಷ್ಟು ಚೆನ್ನಾಗಿದೆ, ಟ್ರಾನ್ಸ್ಪರೆಂಟ್ ಆಗಿದೆ. ಯಾರಿಗಾದ್ರೂ ಬೇಕಾದ್ರೆ ಪ್ಲೀಸ್ ಸ್ಕ್ರೀನ್ ಶಾಟ್ ಕಳಿಸಿ. ಇದೆಲ್ಲ ತುಂಬಾ ಚೆನ್ನಾಗಿದೆ. ಒಂದು ರೀತಿ ಟಿಶ್ಯೂ ಮಿಕ್ಸ್ ಮಾಡಿದ್ರೆ ಅದು ಟಿಶ್ಯೂ ತರ ಹರಡ್ಕೊಳ್ಳಲ್ಲ, ಸಾಫ್ಟ್ ಆಗಿರುತ್ತೆ. ಪ್ಲೇನ್ ಕುರ್ತಾಗಳಿಗೆ ತುಂಬಾ ಚೆನ್ನಾಗಿ ಕಾಣಿಸುವಂತ ದುಪಟ್ಟಗಳು. ಅದರಲ್ಲಿ ಪರ್ಪಲ್ ಇದೆ, purple and sky blue dupatta, grey colour ಇದೆ, ಬ್ಯೂಟಿಫುಲ್ ಗೆ ಗ್ರೇ ವಾರ್ಲಿ ವರ್ಕ್ ಇದೆ, ಪೂರ್ತಿ ದುಪಟ್ಟ ವಾರ್ಲಿ ಪ್ರಿಂಟ್ಸ್ ಇದೆ. ಹಾಗೆ ಪರ್ಪಲ್ ಅಂಡ್ ಸ್ಕೈ ಬ್ಲೂ, ಹಾಗೆ ಡಾರ್ಕ್ ಗ್ರೀನ್ ವಾರ್ಲಿ. ಸೊ ನೋಡಿದ್ರಲ್ಲ ಬ್ಯೂಟಿಫುಲ್ ಕಲೆಕ್ಷನ್. ನಿಮಗೆ ಬೇಕಾದಲ್ಲಿ ಸ್ಕ್ರೀನ್ಶಾಟ್ ಕರೆಕ್ಟಾಗಿ ಕಳಿಸಿ. ಪ್ರತಿ ಪೇಮೆಂಟ್ ಆದಮೇಲೆ ನಿಮ್ಮ ಅಡ್ರೆಸ್ ಕಳಿಸಿ. ನಾನು ಇವಾಗ ಆಲ್ಮೋಸ್ಟ್ ಎಲ್ಲ ಮೆಸೇಜಸ್ನ ಡಿಲೀಟ್ ಮಾಡ್ತಾ ಇದ್ದೀನಿ, ಹೊಸದಾಗಿ ನಿಮ್ಮ ಕಾಂಟ್ಯಾಕ್ಟ್ ನೋಡ್ತಾ ಇದ್ದೀನಿ ಅಂತ ಅನ್ಸುತ್ತೆ ಇನ್ನು ಮುಂದಕ್ಕೆ. ದಯವಿಟ್ಟು ಕರೆಕ್ಟಾಗಿ ಕಳಿಸ್ಕೊಡಿ ಪಿನ್ ಕೋಡ್ ಸಮೇತ. So thank you so much.